ಎಲ್ಲ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ಚಾನಲ್ಗೆ ಆದರದ ಸ್ವಾಗತ. ಸೊ ಏನಪ್ಪ ಅಂದರೆ, ನಿನ್ನೆ ಹಾಕಿರುವಂಥ ಒಂದು ಕನ್ನಡ ಪ್ರಶ್ನೆ ಪತ್ರಿಕೆಗೆ ಒಳ್ಳೆಯ ರೆಸ್ಪಾನ್ಸ್ ಬಂದಿರೋ ಹಿನ್ನೆಲೆಯಲ್ಲಿ ಹಾಗೆ ಹಲವಾರು ಜನ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಹಾಕಿ ಅಂತ ಕೇಳಿದ್ರಿ. ಆ ಒಂದು ಉದ್ದೇಶಕ್ಕಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಗಣಿತಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನು ನೋಡೋಣ. ಕೆಲವೊಂದು ಕ್ವಶನ್ಗಳು ನಿಮಗೆ ಫಿಕ್ಸ್ಡ್ ಕ್ವಶನ್ಸ್ ಅಂತ ಯಾಕೆ ಹೇಳ್ತೀವಿ ಅಂದರೆ, ಪ್ರತಿ ವರ್ಷ ಆ ಪ್ರಶ್ನೆಗಳನ್ನು ಎಸ್ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ಕೇಳೇ ಕೇಳ್ತಾರೆ. ಸೊ ಆ ರೀತಿಯಾದಂಥ ಒಂದು ಕೆಲವೊಂದು ಕ್ವಶನ್ಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಿಮ್ಗೆಲ್ರಿಗೂ ಒಂದು ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇನ್ಸ್ಟಾಗ್ರಾಮ್ನಲ್ಲಿ ನೀವು ನೋಡಿರ್ತೀರ, ಈ ರೀತಿಯಾಗಿ ಒಂದು ಪೋಸ್ಟ್ ಹಾಕ್ತಾ ಇದ್ದಾರೆ, ವಿತ್ ಡೇಟ್ ಹಾಕ್ತಿದ್ದಾರೆ ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ ಇಪ್ಪತ್ತೈದು. ಅಂದರೆ ನಿಮಗೆ ಮಾರ್ಚ್ ಇಪ್ಪತ್ತೊಂದಕ್ಕೆ ಏನು ಈ ಪೇಪರ್ ಇದೆ ಕನ್ನಡ ಪ್ರಶ್ನೆ ಪತ್ರಿಕೆ, ಅದರದ್ದು ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ, ನಮಗೆ ದುಡ್ಡು ಕೊಟ್ಟರೆ ನಿಮಗೆ ಈ ಪೇಪರ್ನ ಕಳಿಸ್ತೀವಂತ ಸುಮಾರು ಐದುನೂರು ಸಾವಿರ ದುಡ್ಡನ್ನು ಅವರು ಇಸ್ಕೋತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಫೇಕ್ ಆಗಿರುತ್ತೆ. ನಾನು ವಿತ್ ಪ್ರೂಫ್ ತೋರಿಸ್ತಾ ಇದ್ದೆ, ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ ನೋಡ್ತಾ ಇರಿ. ಇಲ್ಲಿ ಕೋಡ್ ಇದೆ ಸಿ ಸಿ ಇ ರೋಮನ್ ಸಂಖ್ಯೆ ಮೂರು R R P R P F N S R N S P R A one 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 seven one zero one ಅಂತ ಇದು ಕೋಡ್ ಇದೆ. ಏನು one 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 bar seven one zero one ಅಂತ ಇದೆ. ಸೊ ಇದೇ ಕೋಡು ನಾನು ನಿಮಗೆ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಅದು ಬಂದ್ಬಿಟ್ಟು ಕಳೆದ ವರ್ಷದ ಆಗಸ್ಟ್ನಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆ. ಅವ್ರು ಏನು ಮಾಡಿದ್ದಾರೆ ಅಂದರೆ, ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕ್ತಾ ಇರೋರು ಇದನ್ನು ಅವರು ಸಂಪೂರ್ಣವಾಗಿ ಈ ರೀತಿಯಾಗಿ ವೈಟ್ ಕಲರಿಂದ ಪೇಂಟ್ ಮಾಡಿದ್ದಾರೆ. ಸೊ ನಾನು ವೈಟ್ ಕಲರ್ ಹಾಕೊಂಡಿಲ್ಲ, ಈ ರೀತಿಯಾಗಿ ವೈಟ್ ಕಲರಿಂದ ಪೇಂಟ್ ಮಾಡಿಬಿಟ್ಟು ಡೇಟ್ನಲ್ಲಿ ಕೂಡ ಸ್ವಲ್ಪ ವೈಟ್ ಕಲರಿಂದ ಪೇಂಟ್ ಮಾಡಿ ಆ ಡೇಟ್ನ ಚೇಂಜ್ ಮಾಡಿಬಿಟ್ಟು ಜಸ್ಟ್ ದುಡ್ಡನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದು ಬಂದ್ಬಿಟ್ಟು ಹಳೆಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ ಕಳೆದ ವರ್ಷದ್ದು. ಈ ಸಿ ಸಿ ಇ ತ್ರೀ ಅಂದರೆ ಇಲ್ಲಿ ಕಾಣ್ತಿದ್ದಲ್ಲ, ಸಿ ಸಿ ಇ ತ್ರೀ ಅಂದರೆ ಪ್ರಶ್ನೆ ಪತ್ರಿಕೆ ಮೂರು ಅಂದರೆ ನಿಮಗೆ ಎಸ್ ಎಸ್ ಎಲ್ ಸಿದವರಿಗೆ ಮೂರು ಹಂತದಲ್ಲಿ ಪರೀಕ್ಷೆ ಆಗುತ್ತೆ, ಒಂದು ಎರಡು ಮೂರು ಅಂತ. ಸಿ ಸಿ ಒನ್ ಅಂತ ಇದ್ರೆ ಒನ್, ಸಿ ಸಿ ಟೂ ಅಂತ ಇದ್ರೆ ಎರಡನೇ ಪ್ರಶ್ನೆ ಪತ್ರಿಕೆ, ಮೂರನೇ ಪ್ರಶ್ನೆ, ಈ ರೀತಿ ಇದೆ. ಸೊ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಇನ್ಸ್ಟಾಗ್ರಾಮ್ನಲ್ಲಿ ಇರೋ ಪೋಸ್ಟ್ಗಳಿಗೆ ನೋಡಿ ದುಡ್ಡು ಹಾಕಿ ಪ್ರಶ್ನೆ ಪತ್ರಿಕೆ ಕಳಿಸ್ತಾರೆ ಅನ್ನೋದನ್ನು ನಿಮ್ಮ ತಲೆಯಿಂದ ತೆಗೆದಾಕಿ. ಸೊ ದಯವಿಟ್ಟು ನೀವು ನಿಮ್ಮ ಸ್ಟಡಿ ಕಡೆ ಗಮನ ಕೊಡಿ. ಓಕೆ, ಸೊ ಬನ್ನಿ ಡೈರೆಕ್ಟಾಗಿ ಇವತ್ತಿನ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ಸೊ ಗಣಿತ ವಿಷಯಕ್ಕೆ ಅಂತ ನಾವು ಬಂದರೆ ಇಲ್ಲಿ ಫಿಕ್ಸ್ಡ್ ಕ್ವಶನ್ಸ್ ಅಂತ ಕೆಲವೊಂದಷ್ಟೇ ಇರ್ತವೆ. ಸೊ ಅವುಗಳನ್ನು ನಾನು ತೋರಿಸ್ತಾ ಹೋಗ್ತೀನಿ. ಅಂದರೆ ನಾನು ಫೈವ್ ಮಾರ್ಕ್ಸು ಮತ್ತು ಈ ಫೋರ್ ಮಾರ್ಕ್ಸ್ ಎಲ್ಲ ಇರುತ್ತಲ್ಲ, ಇದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ತುಂಬ ಇಂಪಾರ್ಟೆಂಟ್ ಆಗಿರೋದು ಅಂದರೆ ಕೆಲವೊಂದು ಪ್ರಶ್ನೆಗಳು ಇಲ್ಲಿ ಫಿಕ್ಸ್ಡ್ ಅಂತ ಇರ್ತವೆ. ಸೊ ನಿಮಗೆ ಪ್ರಶ್ನೆ ಪತ್ರಿಕೆ ಲಾಸ್ಟ್ ಕ್ವಶನ್ ಇರುತ್ತೆ, ಇದು ಖಂಡಿತವಾಗ್ಲೂ ಸಿಲಿಂಡರ್ ಬಗ್ಗೆ ಒಂದು ಕ್ವಶನ್ ಇದ್ದೇ ಇರುತ್ತೆ. ಆ ಸಿಲಿಂಡರ್ ಬಗ್ಗೆ ಇರೋ ಕ್ವಶನ್ ಏನಂತ ಇರುತ್ತೆ ಅಂದರೆ ಸೇಮ್ ಆ್ಯಸ್ it is ಇಲ್ಲಿ ಏನಿದೆ ಇದೇ ಇರುತ್ತೆ. ಬಟ್ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಪರೀಕ್ಷೆಯಲ್ಲಿ ಏನು ಮಾಡ್ತಾರೆ ಅಂದರೆ ಅಂಕಿ ಸಂಖ್ಯೆಗಳನ್ನು ಬದಲಾವಣೆ ಮಾಡ್ತಾರೆ. ಸೊ ಗಣಿತ ಅಂದರೆ ಯಾವುದೇ ರೀತಿ ಒಂದು ಕಂಠಪಾಠ ಮಾಡಿ ಬರೆಯೋದಂತ ಇರಲ್ಲ, ಪ್ಯಾಟರ್ನ್ ತಿಳ್ಕೊಬೇಕಾಗಿರುತ್ತೆ. ನೀವು ಜಸ್ಟು ಪ್ಯಾಟರ್ನ್ ತಿಳ್ಕೊಂಡ್ರೆ ನೀವು ಆರಾಮಾಗಿ ಲೆಕ್ಕನ ಮಾಡ್ಬೋದು. ಇಲ್ಲಿ ಕೊಟ್ಟಿದ್ದಾರೆ ಒಂದು ಸಿಲಿಂಡರ್ ಘನಫಲವು ಒಂದು ಶಂಕುವಿನ ಘನಫಲದ ಐದರಷ್ಟಕ್ಕೆ ಅಂತ ಇದೆ, ಐದರಷ್ಟಕ್ಕೆ ಸಮನಾಗಿದೆ. ಸೊ ಪರೀಕ್ಷೆಯಲ್ಲಿ ಐದಿರೋದು ಆರು ಮಾಡ್ಬೋದು, ನಾಲ್ಕು ಮಾಡ್ಬೋದು, ಈ ರೀತಿಯಾಗಿ ಅವರು ಮಾಡ್ಬೋದು. ಜಸ್ಟ್ ಸಂಖ್ಯೆಯನ್ನು ಚೇಂಜ್ ಮಾಡ್ತಾರೆ. ಅದಾದಮೇಲೆ ಶಂಕುವಿನ ಪಾದದ ತ್ರಿಜ್ಯ ಮತ್ತು ಓರ್ ಎತ್ತರಗಳು ಕ್ರಮವಾಗಿ ಏಳು ಸೆಂಟಿಮೀಟರ್ ಮತ್ತು ಇಪ್ಪತ್ತೈದು ಸೆಂಟಿಮೀಟರ್ ಆಗಿದೆ. ಸಿಲಿಂಡರ್ನ ವೃತ್ತಪಾದದ ತ್ರಿಜ್ಯವು ಹದಿನಾಲ್ಕು ಸೆಂಟಿಮೀಟರ್ ಆದರೆ ಆ ಸಿಲಿಂಡರ್ನ ಘನಫಲ ಮತ್ತು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸೊ ಈ ಒಂದು ಪ್ರಶ್ನೆ ಫಿಕ್ಸ್ ಆಗಿರುತ್ತೆ, ಪ್ರತಿ ಬಾರಿ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಇದು ನಿಮಗೆ ಯಾವ ರೀತಿ ಮಾಡಬೇಕನ್ನೋದು ಇಲ್ಲಿ ಸೊಲ್ಯೂಷನ್ ಕೂಡ ಇದೆ, ನೋಡ್ಬೋದು ನೀವು. ಸೊ ಬೇಕಾದರೆ ಪಾಸ್ ಮಾಡ್ಕೊಂಡು ನೀವು ಸೊಲ್ಯೂಷನ್ ನೋಡ್ಬೋದು, ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಮಾಡ್ಬೇಕಂತ ಎಸ್ ಎಲ್ ಸಿ ಹುಡುಗರು ಕಲ್ತಿರ್ತೀರ. ಇದೊಂದು ಪ್ರಶ್ನೆ ಫಿಕ್ಸ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟ್ ನಿಮಗೆ ಪ್ರಮೇಯ ಇರುತ್ತೆ. ಸೊ ಈ ಪ್ರಮೇಯ ಅಂತೂ ನಿಮ್ಗೆ ಗೊತ್ತೇ ಇದೆ, ಒಂದು ಲಂಬಕೋನ ತ್ರಿಭುಜದ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೊತ್ತಕ್ಕೆ ಸಮನಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು A C square is equal to A C square is equal to A B square plus B C square ಅಂತ ಹೇಳ್ತೀವಿ ನಾವು. ಅಂದರೆ ಇದು ಪೈಥಾಗೋರಸ್ ಥಿಯರಮ್ ಇದು. ಓಕೆ, ಕೆಲವರಿಗೆ ಕನ್ಫ್ಯೂಸ್ ಆಗ್ತಿರುತ್ತೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ, ಇದು ಡೆಫಿನೇಷನ್ ನಿಮಗೆ ನೆನಪಿರಲಿ. ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತೆ, ಅಂದರೆ ಪೈಥಾಗೋರಸ್ ಥಿಯರಮ್. ಸೊ ಪೈಥಾಗೋರಸ್ ಥಿಯರಮನ್ನು ನೀವು ಇಲ್ಲಿ ಕಂಪ್ಲೀಟ್ ಆಗಿ ಬರಿಬೇಕಾಗಿರುತ್ತೆ. ಸೊ ಇದಕ್ಕೆ ಒಟ್ಟು ನಾಲ್ಕು ಮಾರ್ಕ್ಸ್ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಮಾರ್ಕ್ಸ್ನ ಯಾವ ರೀತಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂದರೆ, ನೀವು ಡೈಗ್ರಾಮ್ ಹಾಕ್ಬಿಟ್ಟು ದತ್ತ ಅಂಶ ಡೈಗ್ರಾಮ್ ಹಾಕಿದ್ರೆ ಒಂದೂವರೆ ಮಾರ್ಕ್ಸ್ ಕೊಡ್ತಾರೆ ನಿಮಗೆ, ಅಂದರೆ ಸಾರಿ ಒಂದೂವರೆ ಅಲ್ಲ ಅರ್ಧ ಮಾರ್ಕ್ಸು. ಡೈಗ್ರಾಮ್ಗೆ ಅರ್ಧ ಮಾರ್ಕ್ಸ್ ಕೊಡ್ತಾರೆ, ದತ್ತ ಅಂತ ಬರೆದ್ರೆ ಅದು ಅರ್ಧ ಮಾರ್ಕ್ಸ್ ಕೊಡ್ತಾರೆ. ಅದಾದಮೇಲೆ ಸಾಧನೆಯಕ್ಕೆ ಮತ್ತು ರಚನೆಗೆ ಅರ್ಧ ಮಾರ್ಕ್ಸ್, ಒಟ್ಟಿನಲ್ಲಿ ಎರಡು ಮಾರ್ಕ್ಸ್ ಆಯಿತು. ಅದಾದಮೇಲೆ ನೀವು ಸಾಧನೆಯನ್ನು ವ್ಯಕ್ತಪಡಿಸ್ತಾ ಹೋದ್ರೆ ಅಲ್ಲಿ ನಿಮಗೆ ಅರ್ಧ ಮಾರ್ಕ್ಸ್ ಸಿಗುತ್ತೆ. ಆಮೇಲೆ ಒಂದು ಇಕ್ವೇಷನ್ ಬರುತ್ತೆ, ಆ ಇಕ್ವೇಷನ್ಗೆ ಅರ್ಧ ಮಾರ್ಕ್ಸ್ ಬರುತ್ತೆ. ಇಕ್ವೇಷನ್ ಒನ್ನು ಟೂ ಎರಡು ಕೂಡಿಸಿ ನೀವೊಂದು ಡೆರವ್ ಏನು ಮಾಡ್ತಿರಲ್ಲ ಅದಕ್ಕೆ ಮತ್ತೆ ಅರ್ಧ ಮಾರ್ಕ್ಸ್ ಬರುತ್ತೆ. ಈ ರೀತಿಯಾಗಿ ಮಾರ್ಕ್ಸ್ ಡಿವೈಡ್ ಆಗ್ತಾ ಹೋಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಥರ ಬರೆದ್ರು ಓಕೆ ನೀವು, ಅಥವಾ ಇಲ್ಲಿ ಅವರು ಸೂಚನೆ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಹೋದ ವರ್ಷದ ಒಂದು ವ್ಯಾಲ್ಯೂಯೇಷನ್ ಆಗಿರುತ್ತೆ, ಇದೇ ಪ್ಯಾಟರ್ನ್ ಇರುತ್ತೆ ಇವಾಗಲೂ ಕೂಡ. ಪುಸ್ತಕದಲ್ಲಿ ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿದೆ, ಅದನ್ನು ಬರೆದ್ರು ಕೂಡ ಓಕೆ, ಪುಸ್ತಕದಲ್ಲಿರೋದು ಬರೆದ್ರು ಓಕೆ, ಅಥವಾ ಬೇರೆ ಎಲ್ಲಿದಾದರೂ ನಿಮಗೆ ಟೀಚರ್ಸು ಕೆಲವೊಬ್ಬರಿಗೆ ಈಸಿ ಮಾಡಿಬಿಟ್ಟು ಹೇಳಿರ್ತಾರೆ ಪೈಥಾಗೋರಸ್ ಥಿಯರಮು, ಅದು ಬರೆದ್ರು ಕೂಡ ನಿಮಗೆ ಸಂಪೂರ್ಣವಾಗಿ ಮಾರ್ಕ್ಸ್ ಕೊಡ್ತಾರೆ ಅಂತ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇದು ಒಂದು ಪ್ರಶ್ನೆ. ಸೊ ಮುನ್ನೂರು ಮೀಟರ್ ಅಂತರದಲ್ಲಿರುವ ಸೊ ಇದು ಗೋಪುರ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರೆ, ಬಟ್ ಕೆಲವೊಂದು ಸಲ ಕೇಳ್ತಾರೆ, ಕೆಲವೊಂದು ಸಲ ಕೇಳಲ್ಲ, ಅದು ಅಷ್ಟೊಂದು ಇಂಪಾರ್ಟೆಂಟ್ ಇಲ್ಲ. ಸೊ ನೆಕ್ಸ್ಟು ಗ್ರಾಫ್ ಬಗ್ಗೆ ಫಿಕ್ಸ್ಡ್ ಇರುತ್ತೆ ಎವ್ರಿ ಇಯರು, ನಿಮ್ಮ ಟೀಚರ್ಸ್ ಕೂಡ ಹೇಳಿರ್ಬೋದು, ಗ್ರಾಫ್ ಬಗ್ಗೆ ಒಂದು ಕ್ವಶನ್ ಇರುತ್ತೆ. ಓಕೆ, ಸೊ ಗ್ರಾಫ್ ಬಗ್ಗೆ ಏನಿಲ್ಲ, just x plus y is equal to four ಆದರೆ x plus two y is equal to six ಅಂತ ಕೊಟ್ಟಿರ್ತಾರೆ. ಸೊ ಇದನ್ನು ನೀವು ಡೆರೈವ್ ಮಾಡಬೇಕಾಗಿರುತ್ತೆ. ಸೊ ಈ ಒಂದು ಲೆಕ್ಕನ ನೀವು ಮಾಡಿಬಿಟ್ಟು ಸಂಪೂರ್ಣವಾಗಿ ಲೆಕ್ಕ ಮಾಡೋದಾದ್ಮೇಲೆ ನಿಮಗೆ ಗ್ರಾಫ್ ಶೀಟ್ ಕೊಟ್ಟಿರ್ತಾರೆ. ಆ ಒಂದು ಗ್ರಾಫ್ ಶೀಟ್ನಲ್ಲಿ ಗ್ರಾಫ್ನ ನೀವು ಹಾಕಬೇಕಾಗಿರುತ್ತೆ. ನಿಮ್ಗೆ ಗೊತ್ತಿರುತ್ತೆ x plus y is equal to four ಆದರೆ x plus two y is equal to six ಅಂತ ಇದೆ. ಸೊ ಇದನ್ನು ಯಾವ ರೀತಿ ಮಾಡಬೇಕಂತ ನಿಮ್ಗೆ ಗೊತ್ತೇ ಇದೆ, ಇದನ್ನು ನೀವು ಮಾಡಬೇಕಾಗುತ್ತೆ. ಅಂದರೆ ಲೆಕ್ಕ ಈ ಒಂದು ಲೆಕ್ಕನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದು ನಿಮ್ಗೆ ಗೊತ್ತಿದ್ರೆ ಸಾಕು. ಗಣಿತದಲ್ಲಿ ಯಾವುದೇ ರೀತಿಯ ಫಿಕ್ಸ್ಡ್ ಕ್ವಶನ್ಸ್ ಅಂತ ಫಿಕ್ಸ್ಡ್ ಕ್ವಶನ್ಸ್ ಅಂದರೆ ಪ್ಯಾಟರ್ನ್ ಇರುತ್ತೆ, ಬಟ್ ಅಂಕಿ ಸಂಖ್ಯೆಗಳು ಬದಲಾಗ್ತವೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ಇನ್ನೊಂದು ಪ್ರಶ್ನೆ ಬರುತ್ತೆ.
ಈ ಒಂದು ಚತುರ್ಭುಜದ ಕೋನಗಳ ಬಗ್ಗೆ ಇದು ಕೂಡ ಫಿಕ್ಸ್ಡ್ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಒಂದು ಕ್ವಶನ್ ಕೇಳ್ತಾರೆ. ಅಂದರೆ ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ, ಚತುರ್ಭುಜ ಒಂದು ಜೊತೆ ಅಭಿಮುಖ ಕೋನಗಳ ಮೊತ್ತ ಒಂದೂರ ಮೂವತ್ತು ಡಿಗ್ರಿ ಆದರೆ ಚತುರ್ಭುಜ ಎಲ್ಲ ಕೋನಗಳನ್ನು ಕಂಡು ಹಿಡಿಯಿರಿ. ಈ ರೀತಿಯಾದಂಥ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಓಕೆ, ಸೊ ಇದಾದಮೇಲೆ ನೆಕ್ಸ್ಟು ಒಂದು ಪ್ರಶ್ನೆ ಯಾವುದ್ರ ಬಗ್ಗೆ ಕೇಳ್ತಾರೆ ಅಂದರೆ ಇಲ್ಲಿದೆ ನೋಡಿ. ಓ ಕೇಂದ್ರವುಳ್ಳ ವೃತ್ತ ಚತುರ್ಥಕ ಸುತ್ತಳತೆ ಇಪ್ಪತ್ತೈದು ಸೆಂಟಿಮೀಟರ್ ಆಗಿದೆ, ಛಾಯಾಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ. ವಿಸ್ತೀರ್ಣ ಕಂಡುಹಿಡಿಯೋದ್ರ ಬಗ್ಗೆ ಪ್ರಶ್ನೆನ ಕೇಳ್ತಾರೆ. ಓಕೆ, ಇಲ್ಲಿ ನಿಮಗೆ ಎರಡು ಪ್ರಶ್ನೆ ಕೊಟ್ಟಿರ್ತಾರೆ. ಸೊ ಚಾಯ್ಸ್ ಇರುತ್ತೆ. ವಿಸ್ತೀರ್ಣ ಕಂಡುಹಿಡಿಯೋದ್ರ ಬಗ್ಗೆ ಎರಡು ಪ್ರಶ್ನೆ ಕೊಟ್ಟಿರ್ತಾರೆ. ನಿಮ್ಗೆ ಇದರಲ್ಲಿ ಯಾವ್ದು ಈಸಿ ಆಗುತ್ತೆ ಆ ಪ್ರಶ್ನೆನ ನೀವು ಬಿಡಿಸ್ಬೋದಾಗಿರುತ್ತೆ. ಇದ್ರ ಬಗ್ಗೆ ಕೂಡ ಒಂದು ಪ್ರಶ್ನೆ ಕೇಳ್ತಾರೆ. ಅದಾದಮೇಲೆ ಈ ಡಯಾಗ್ರಾಮ್ ನೀವು ಎಲ್ಲರೂ ಆರಾಮಾಗಿ ಬಿಡಿಸಿರಂತ ಅನ್ಕೊಂಡ್ರೆ ಈ ಡಯಾಗ್ರಾಮ್ ಬಗ್ಗೆ ಒಂದು ಪ್ರಶ್ನೆ ಇರುತ್ತೆ. ಆ ಡಯಾಗ್ರಾಮ್ ನಿಮ್ಗೆ ಗೊತ್ತೇ ಇದೆ ಏನಂತ, ಅದು ಬಂದ್ಬಿಟ್ಟು ಇದಾಗಿರುತ್ತೆ. ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಮತ್ತು ಏಳು ಸೆಂಟಿಮೀಟರ್ ಭಾಗಗಳಿರುವ ಒಂದು ತ್ರಿಭುಜವನ್ನು ರಚಿಸಿ, ನಂತರ ಒಂದು ತ್ರಿಭುಜವನ್ನು ರಚಿಸಿ ಯಾವುದಂದ್ರೆ ಐದು, ಆರು ಮತ್ತು ಏಳು. ಓಕೆ, ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹುವು ಮೊದಲು ರಚಿಸಿದ ತ್ರಿಭುಜ ಅನುರೂಪ ಬಾಹುಗಳು ನಾಲ್ಕು ಮೂರರಷ್ಟು ನಾಲ್ಕು ಬೈ ಮೂರರಷ್ಟು ಇರುವಂತೆ ರಚಿಸಿ. ಸೊ ಜಸ್ಟ್ ನೀವು ಒಂದು ತ್ರಿಭುಜವನ್ನು ರಚಿಸಿ ಈ ರೀತಿಯಾಗಿ ಡಯಾಗ್ರಾಮ್ನ ಹಾಕಬೇಕಾಗಿರುತ್ತೆ. ಕೈವಾರದ ಸಹಾಯದಿಂದ ಹಾಕ್ತೀರಿ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಓಕೆ, ಇದಕ್ಕೆ ನಿಮಗೆ ಮಾರ್ಕ್ಸು ಅರ್ಧ ಅರ್ಧ ಮಾರ್ಕ್ಸು ಡಿವೈಡ್ ಆಗ್ತಾ ಹೋಗುತ್ತೆ. ಅಂದರೆ ತ್ರಿಭುಜ ರಚನೆಗೆ, ಲಘುಕೋನ ರಚನೆ, ಅದಾದಮೇಲೆ ಸಮಾಂತರ ರೇಖೆಗಳು ಮತ್ತು ಏನು ಅಕ್ಯುರೇಟ್ ಏನು ತ್ರಿಭುಜ ಬೇಕಾದ್ರೆ ಅದನ್ನು ಕಂಪ್ಲೀಟ್ ಹಾಕಿದ್ರೆ ನಿಮಗೆ ಕಂಪ್ಲೀಟಾಗಿ ಮಾರ್ಕ್ಸ್ ಬರುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ನಿಮಗೆ ಇನ್ನೊಂದು ಪ್ರಮೇಯ ಬರುತ್ತೆ. ಓಕೆ, ಮತ್ತೊಂದು ಗ್ರಾಫ್, ಒಂದೊಂದು ಪೇಪರಲ್ಲಿ ಎರಡು ಗ್ರಾಫ್ ಇರುತ್ತೆ, ಒಂದೊಂದರಲ್ಲಿ ಒಂದೇ ಗ್ರಾಫ್ ಇರುತ್ತೆ. ಸೊ ಇದು ಗ್ರಾಫ್ ಬಂದ್ಬಿಟ್ಟು ಯಾವುದ್ರ ಬಗ್ಗೆ ಬಂದಿದೆ ಅಂದರೆ ಇಲ್ಲಿದೆ ನೋಡಿ ಪ್ರಶ್ನೆ. ಒಂದು ತರಗತಿಯಲ್ಲಿ ಐವತ್ತು ಜನ ವಿದ್ಯಾರ್ಥಿಗಳು ಐವತ್ತು ವಿದ್ಯಾರ್ಥಿಗಳ ತೂಕಗಳು ಅವ ಅವರ ವೈ ವೈದ್ಯಕೀಯ ತಪಾಸಣೆ ಸಂದರ್ಭದಲ್ಲಿ ಕೆಳಗಿನಂತೆ ದಾಖಲಾಗಿ ಆ ದತ್ತಾಂಶಗಳ ಅಧಿಕ ವಿಧಾನದ ಓಜಿ ಎಳೆಯರಿ. ಸೊ ಓಜಿ ಎಳೆಯರಿ ನಿಮ್ಗೆ ಗೊತ್ತೇ ಇದೆ. ಓಜಿ ಎಳೆ ಅಂದರೆ ಒಂದು ಡಾಟಾ ಕೊಟ್ಟಿದ್ರೆ ಆ ಡಾಟಾ ಇಟ್ಕೊಂಡು ಒಂದು ಓಜಿವನ್ನು ಎಳಿಬೇಕಾಗಿರುತ್ತೆ. ಜಸ್ಟ್ ಸಿಂಪಲ್ ಡಾಟಾ ಇರುತ್ತೆ, ಏನಿಲ್ಲ. ಇಪ್ಪತ್ತರಿಂದ ಇಪ್ಪತ್ತಕ್ಕಿಂತ ಹೆಚ್ಚು ಇರೋರು ಐವತ್ತಾಗಿದೆ, ಅಂದರೆ ಇಪ್ಪತ್ತರಿಂದ ಇಪ್ಪತ್ತಕ್ಕಿಂತ ಹೆಚ್ಚಿರೋರು ಐವತ್ತಂತಾಗಿದೆ. ಸೊ ಇಲ್ಲಿಂದ ನೀವು ಐವತ್ತಕ್ಕಿಂತ ಹೆಚ್ಚು ಅಂತಂದರೆ ಈ ರೀತಿಯಾಗಿ ನೀವು ಒಂದು ಓಜಿ ರೇಖೆನ ಎಳಿಬೇಕಾಗಿರುತ್ತೆ. ಓಕೆ, ಸೊ ಅದಾದಮೇಲೆ ಇನ್ನೊಂದು ಮೇನ್ ಕ್ವಶನ್ನು ನಿಮಗೆ ಇಂಪಾರ್ಟೆಂಟ್ ಆಗಿರೋದು, ಒಂದು ನಿಮಿಷ, ಹಾಂ ಇಲ್ಲಿದೆ ನೋಡಿ. ಈ ದತ್ತಾಂಶಗಳ ಸರಾಸರಿ ಕಂಡುಹಿಡಿಯಿರಿ, ಇದು ಕೂಡ ಒಂದು ಪ್ರಶ್ನೆ ಕೇಳ್ತಾರೆ. ಅಥವಾ ದತ್ತಾಂಶಗಳಿಗೆ ಬಹುಲಕ ಕಂಡುಹಿಡಿಯಿರಿ, ಸರಾಸರಿ ಅಥವಾ ಬಹುಲಕ ಕಂಡುಹಿಡಿಯಿರಿ ಅಂತ ಈ ರೀತಿಯಾಗಿ ಒಂದು ಡೇಟಾನ ಕೊಟ್ಬಿಟ್ಟು ಅದರ ಒಂದು ಬಹುಲಕ ಅಥವಾ ಸರಾಸರಿ ಕಂಡುಹಿಡಿಯಿರಿ ಅನ್ನೋದೊಂದು ಪ್ರಶ್ನೆ ಕೇಳ್ತಾರೆ. ಅದಾದಮೇಲೆ ಈ ತ್ರೀ ಮಾರ್ಕ್ಸಿಗಿದೆ. ತ್ರೀ ಮಾರ್ಕ್ಸ್ಗೆ ಇದು ನಿಮ್ಗೆ ಗೊತ್ತೇ ಇದೆ. A is A five by two, B four by seven, C ಮತ್ತು ಶೃಂಗ ಬಿಂದುಗಳಿಂದ ಉಂಟಾದ ತ್ರಿಭುಜದ ವಿಸ್ತೀರ್ಣ ಕಂಡು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋದ್ರ ಬಗ್ಗೆ ಒಂದು ಪ್ರಶ್ನೆ ಕೇಳ್ತಾರೆ. ಇದು ಮೂರು ಮಾರ್ಕ್ಸ್ ಕೇಳ್ತಾರೆ.
ಇದು ನಿಮ್ಗೆ ಗೊತ್ತೇ ಇದೆ. ಇದು ಒಂದು ತ್ರೀ ಮಾರ್ಕ್ಸ್ ಫಿಕ್ಸ್ ಇರುತ್ತೆ. ಇದು ಪ್ರಶ್ನೆ ಅಂದರೆ ವೃತ್ತದ ಪ್ರಮೇಯ ಇದೆ. ಇದು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಗಳ ಉದ್ದವು ಸಮಾನವಾಗಿರುತ್ತೆ. ಇದು ಫಿಕ್ಸ್ಡ್ ಕ್ವಶನ್ ಇರುತ್ತೆ, ಪ್ರತಿ ಬಾರಿ ಈ ಒಂದು ಪ್ರಶ್ನೆಯನ್ನ ನಿಮ್ಮ ಒಂದು ಪರೀಕ್ಷೆಯಲ್ಲಿ ಕೇಳ್ತಾರೆ. ಓಕೆ, ಸೊ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ಏನಾದರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಯಾರಿಗಾದರೂ ಇದು ಸೊಲ್ಯೂಷನ್ ಬೇಕಾದರೆ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ತ್ರಿಭುಜವು ಸಮಾನವಾಗಿರುತ್ತೆ. ಸೊ ಒಂದ್ಸಾರಿ ನೋಡ್ಕೊಳ್ಳಿ, ಇದು ಬೇಕಂದರೆ ಸ್ಕ್ರೀನ್ಶಾಟ್ ಕೂಡ ತಗೋಬಹುದು, ಫಿಕ್ಸ್ಡ್ ಇರುತ್ತೆ ಇದು. ನೆಕ್ಸ್ಟು ಬಂದ್ಬಿಟ್ಟು ಇನ್ನೂ ಕೆಲವೊಂದಿಷ್ಟು ಪ್ರಶ್ನೆಗಳಿದ್ದಾವೆ, ಅದನ್ನು ನಾನು ಕೂಡ ಹೇಳ್ತೀನಿ. ಓಕೆ, ಈ ರೀತಿಯಾಗಿ ಒಂದು ಮೂರು ಸೆಂಟಿಮೀಟರ್ ತ್ರಿಜ್ಯ ಇರೋ ವೃತ್ತವನ್ನು ರಚಿಸಿ ಸ್ಪರ್ಶಕಗಳ ನಡುವಿನ ಕೋನ ಎಪ್ಪತ್ತು ಡಿಗ್ರಿ ಇರುವಂತೆ ವೃತ್ತಕ್ಕೆ ಒಂದು ಜೊತೆ ಸ್ಪರ್ಶಕ ರಚಿಸಿ. ಸೊ ಇದು ಕೂಡ ಒಂದು ಪ್ರಶ್ನೆ ಕೇಳ್ತಾರೆ. ಅಂದರೆ ತ್ರಿಜ್ಯಗಳ ನಡುವಿನ ಕೋನ ಒಂದೂರ ಎಂಬತ್ತು ಡಿಗ್ರಿ ಮೈನಸ್ ಎಪ್ಪತ್ತಂದ್ರೆ ನೂರ ಹತ್ತು ಡಿಗ್ರಿದು. ಸೊ ನೂರ ಹತ್ತು ಡಿಗ್ರಿ ಇರುತ್ತೆ. ಒಂದು ತ್ರಿಭುಜನ ರಚಿಸಬೇಕಾಗಿರುತ್ತೆ. ನೀವು ಮೂರು ಸೆಂಟಿಮೀಟರ್ ತ್ರಿಜ್ಯ ಇರುವ ಒಂದು ವೃತ್ತವನ್ನು ರಚಿಸಬೇಕಾಗಿರುತ್ತೆ. ಫಸ್ಟು ಎಸ್ ಎಲ್ ಸಿ ಹುಡುಗರಿಗೆ ನಿಮ್ಗೆ ಗೊತ್ತಿರುತ್ತೆ, ಮೂರು ಸೆಂಟಿಮೀಟರ್ ತ್ರಿಜ್ಯ ಅಂದರೆ ಕೈವಾರ ಸಹಾಯದಿಂದ ನೀವು ಒಂದು ವೃತ್ತನ ಹಾಕ್ತೀರಾ. ಇದು ಪ್ರಶ್ನೆಯನ್ನು ಕೊಡ್ತಾರೆ, ಎರಡು ಮಾರ್ಕ್ಸ್ ಕೇಳ್ತಾರೆ. ಓಕೆ, ಸಂಪೂರ್ಣವಾಗಿ ಇದರಲ್ಲಿ ನಾನು five marks, four marks, three marks, ಸಾಧ್ಯವಾದರೆ ಟೂ ಮಾರ್ಕ್ಸ್ ಕೂಡ ನೋಡೋಣ, ಇಂಪಾರ್ಟೆಂಟ್ಸ್ ಇರೋದನ್ನು ನಾನು ಹೇಳ್ತೀನಿ. ಓಕೆ, ಸೊ ಕೆಲವೊಂದಿಷ್ಟು ಪ್ರಶ್ನೆಗಳು ಡಾಟಾದಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ಅಂಕಿ ಸಂಖ್ಯೆಗಳು ಚೇಂಜ್ ಆಗುತ್ತೆ, ಪ್ಯಾಟರ್ನ್ ಮಾತ್ರ ಸೇಮ್ ಇರುತ್ತೆ. ಈ ಸೈನ್ ಥೀಟಾ ಕಾಸ್ ಥೀಟಾ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ. Sine sine thirty sine thirty into cos sixty plus cos thirty into sine sixty is equal to sine ninety ಎಂದು ಸಾಧಿಸಿ. ಓಕೆ, ಸೊ ಇದು ಇದ್ರ ಬಗ್ಗೆ ಕೂಡ ಒಂದು ಪ್ರಶ್ನೆ ಇರುತ್ತೆ, ಈ ಸೈನ್ ಕಾಸ್ ಬಗ್ಗೆ, ಅದನ್ನು ನೀವು ಪ್ರೂವ್ ಮಾಡಬೇಕಾಗಿರುತ್ತೆ. ಸೊ ಯಾವುದು ಪ್ರಶ್ನೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, but sine theta cos theta related ಈ ರೀತಿ ಟೋಟಲ್ ಆಗಿ ಒಂದು sine theta cos theta plus cos theta sine theta is equal to sine ninety ಅಂತೇಳಿ ಪ್ರೂವ್ ಮಾಡಿ ಅಂತ ಪ್ರಶ್ನೆಯನ್ನು ಕೊಡ್ತಾರೆ. ಅದಾದಮೇಲೆ ನಿಮಗೆ ಇನ್ನೊಂದು ಪ್ರಶ್ನೆ, ಸಮಾಂತರ ಶ್ರೇಣಿಯ ಮೊದಲು ಇಪ್ಪತ್ತು ಪದಗಳ ಮೊತ್ತ ಎಸ್ ಟ್ವೆಂಟಿ, ನೀವು ಗೊತ್ತ, ನಿಮಗೆ ಈ ಫಾರ್ಮುಲಾ ಗೊತ್ತಿರ್ಬೋದು, ಇಲ್ಲಿ ಇದೆ ನೋಡಿ, S N is equal to, okay ಈ formula S N is equal to N by two into two A plus N minus one into D, ಈ ಫಾರ್ಮುಲಾ ಮುಖಾಂತರ ನೀವು ಕಂಡುಹಿಡಿತೀರಾ. ಅಂದರೆ ಟೋಟಲ್ ಮೊತ್ತ ಕಂಡುಹಿಡಿಯೋದು, ಸಮಾಂತರ ಶ್ರೇಣಿಯ ಒಂದು ಮೊತ್ತ ಕಂಡುಹಿಡಿಯುವಂಥ ಫಾರ್ಮುಲಾ, ಈ ಫಾರ್ಮುಲಾ ಯೂಸ್ ಮಾಡಿಬಿಟ್ಟು ನೀವು ಲೆಕ್ಕನ ಬಿಡಿಸ್ತೀರಾ. ಇದು ಕೂಡ ಫಿಕ್ಸ್ಡ್ ಆಗಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ಬರುವಂಥದ್ದು ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ, ವರ್ಜಿಸುವ ವಿಧಾನ ಮೇಲೆ ಕೂಡ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ನಿಮ್ಗೆ ಗೊತ್ತೇ ಇದೆ, ಈಗ X plus two Y is equal to five ಆದರೆ X minus two Y is equal to two. So ಇದನ್ನು ನೀವು ಇಕ್ವೇಷನ್ ಹಾಕೊಂಡ್ಬಿಟ್ಟು ಬಿಡಿಸಿರೋ, ಒಂದು ಇಕ್ವೇಷನ್ ಒನ್ ಇಕ್ವೇಷನ್ ಟೂ ಇದರಲ್ಲಿ ಕಳೆದಾಗ ಈ ರೀತಿ ಗೊತ್ತಿರುತ್ತೆ ನಿಮಗೆ ಯಾವ ರೀತಿ ಬಿಡಿಸ್ಬೇಕಂತ. ಈ ಪ್ಯಾಟರ್ನ್ ಮೇಲೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಸೊ ನೆಕ್ಸ್ಟು ಇದು ಬಂದ್ಬಿಟ್ಟು ಟೂ ಮಾರ್ಕ್ಸ್ ಕ್ವಶನ್ಸ್ ಇದೆ. ಅದಾದಮೇಲೆ ಒನ್ ಮಾರ್ಕ್ಸ್ ಇದೆ. ಒನ್ ಮಾರ್ಕ್ಸ್ದು ಒನ್ ಮಾರ್ಕ್ಸ್ ಹೇಳಕ್ಕೆ ಬರಲ್ಲ ಯಾವ ರೀತಿ ಚೇಂಜ್ ಮಾಡ್ತಾರೆ, but two marks, three marks, five marks pattern ಇರುತ್ತೆ. ಈ ಒಂದು ಪ್ಯಾಟರ್ನ್ ಮುಖಾಂತರನೇ ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಓಕೆ, ಸೊ ಇಲ್ಲಿ ಒನ್ ಮಾರ್ಕ್ಸ್ ಕ್ವಶನ್ ಇದೆ. ಒನ್ ಮಾರ್ಕ್ಸ್ ಕ್ವಶನ್ ಕೂಡ ಸೊಲ್ಯೂಷನ್ ವಿತ್ ಸೊಲ್ಯೂಷನ್ ಇದು ಪೇಪರ್ ಇದೆ, ಆಯಿತಾ? ಸೊ I hope ಈ ಒಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವೆಲ್ಲ ನೋಡಿದರೆ ಇನ್ಸ್ಟಾಗ್ರಾಮಲ್ಲಿ ಈ ತ-, ಈ ಥರ ಫೇಕ್ ಕ್ವಶನ್ ಪೇಪರ್ ಹಾಕ್ಬಿಟ್ಟು ದುಡ್ಡು ಇಸ್ಕೋತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ದುಡ್ಡನ್ನು ಹಾಕಬೇಡಿ, ಕ್ವಶನ್ ಪೇಪರ್ ಲೀಕ್ ಆಗಿರೋದಿಲ್ಲ, ಆಯಿತಾ? ಇದೇ ಥರ ಎಲ್ಲ ಸಬ್ಜೆಕ್ಟ್ದು ಕ್ವಶನ್ಸ್ಗಳನ್ನು ನಾವು ಹಾಕ್ತಾ ಹೋಗ್ತೀವಿ. ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಮಾಡಿಬಿಟ್ಟು ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಹಾಕುವಂಥ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಆನ್ ಮಾಡಿಟ್ಕೊಳ್ಳಿ. ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನ್ ಆಗಿ ಬರ್ತವೆ.